ಸಾವ್ಕಾಶ ಗಾಡಿ ಬಂದ್, ಗಾಡಿ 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 ಗಾಡಿ.
ಫ್ರೆಂಡ್ಸ್ ನೋಡ್ರಿ ನಮ್ನಾಗ ಎಷ್ಟು ಗೊಂಬೆ ಅದಾವ ಅಂತ ಹೇಳಿ. ಸಿರಿ ನೀ ಸರಿ ಅಪ್ಪಾಜಿ. ಬ್ರಷ್ ದಿಕ್ಕೋ, ಬ್ರಷ್ ದಿಕ್ಕೋ ತೆರ ಬ್ರಷ್ ಕಿದರೆ ಟಾಟಾ ಕರ್ ನೈತು ಟಾಟಾ ಕರ್ ಕರ ಟಾಟಾ ಕರ. Hi friends, good morning. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಲಾಗ ನಾನು ಇವತ್ತ ಸ್ಟಾರ್ಟ್ ಮಾಡಾಕತ್ತೀನಿ. ಲಾಗ್ ಅಂತೂ ಬೆಳಗ್ಗೆ ಬೆಳಗ್ಗೆನೆ ಲಾಗ ನಾನು ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಇವಾಗ ನಮ್ದು ಬ್ರಷ್ ಆಗೈತಿ, ಮಕ್ಕ ತಕೊಂಡಿವಿ. ಓಮೋ ಬ್ರಷ್ ದಿಕ್ಕೋ, ಬ್ರಷ್ ದಿಕ್ಕೋ ತೆರ ಬ್ರಷ್ ಕಿದರೆ ಟಾಟಾ ಕರ್ ನೈತು ಟಾಟಾ ಕರ್ ಕರ ಟಾಟಾ ಕರ. ಬಾಬು ದೇಖೋ ಬಾಬು ಟಾಟಾ ಕರ್ ಟಾಟಾ. ಕರೆಂಟ್ ಹೋಗಿದ್ದು ರೀ ಫ್ರೆಂಡ್ಸ, ನಮ್ಮ ಓಂಕಾರ ಕರೆಂಟ್ ಹೋಗಿದ್ ಗುಟನೆ ಎದ್ದು ಬಿಟ್ಟ. ಅದಕ್ಕಿಂತ ಮುಂಚೆ ಒಂದು ಹತ್ತು ನಿಮಿಷ ನಾನು ಜಲ್ದಿ ಎದ್ದಿದ್ನಿ. ಇವಾಗ ಏಳುವರೆ ಆಗೈತಿ ಟೈಮ್. ಹಾಂ ಟಾಟಾ ಕರ ಟಾಟಾ ಕರ ಟಾಟಾ. ಹತ್ತು ನಿಮಿಷ ಜಲ್ದಿ ಎದ್ದಿದ್ನಿ ನಾ. ಎದ್ದು ಒಂದು ಸ್ವಲ್ಪ ಹೊತ್ತಿಗೆ ಕರೆಂಟ್ ಹೋಗ್ಬಿಟ್ಟು. ಏ ಚಿಚ್ಚಿ ಚಿಚ್ಚಿ ಮಂಕಿ ಕಿದರೆ ಮಂಕಿ ಕಿದರೆ ಮಂಕಿ ಕಿದರೆ ಮಂಕಿ. ಗುಂಡು ನಂಗದ ನೋಡ್ರಿ ಗುಂಡಣ್ಣ. ನಮ್ಮ ಸ್ತ್ರೀ ಇಲ್ರಿ ಮಕ್ಕೊಂದ. ನಾವು ಏನು ಲೈಟ್ ಹೋಗಿದ್ದೇನು ಪರಕ್ ಬೀಳಿಲ್ಲ. ನಿಮ್ಮ ಮುಂಜಾನೆ ನಿದ್ದೆ ಅವ ಕೆಡಸುಗಳೆಲ್ಲ ಆರಾಮ್ ಮುಕ್ಕೊಂದ. ಇವನ ಎದ್ದು ಬಿಟ್ಟಾರಿ. ಕುಂದ್ರಿಸಿದ್ರೆ ಕೊಯ್ಯಾಮಿಯ ಕೊಯ್ಯಾಮಿಯ ಅಂತ ಚಲೋ ಮಾಡ್ತಾನ. ಈಗ ಏನೈತಿ ಕರೆಂಟ್ ಬಂದವ್ರಿ. ನಾನು ಬ್ಯಾಳೆಗೆ ಇಟ್ಟಿದ್ನಿ, ಬ್ಯಾಳೆ ಕುದ್ದುವು. ದೋಸೆ ಮಾಡ್ಬೇಕ್ರಿ ಇವತ್ತ. ರಚಿತಾ ನಿನ್ನೆ ಹಿಟ್ಟು ಹಾಕಿದ್ಲು. ಕುಸ್ನು ಬಂತ್ ನೋಡ್ರಿ ನಂದು ಬಂಗಾರಿ. ಎರಡು ನನ್ನ ಬಂಗಾರಿಪ್ಪ. ಒಬ್ಬ ಹೊತ್ಕೊಂಡ್ರೆ ಒಬ್ಬ ಸಿಟ್ರಿ. ಇರ್ಲಿ ರೀ ಫ್ರೆಂಡ್ಸ, ಬ್ಯಾಳೆ ಕುದ್ದೈತಿ. ರಚಿತಾ ಹಿಟ್ಟು ಕೊಟ್ಟಿದ್ಲ ನಿನ್ನೆ, ಅದನ್ನ ನಾನು ಕೂಡ ಸ್ವಲ್ಪ ಸೋಡಾ ಪುಡಿ ಅದನ್ನ ಇದನ್ನ ಹಾಕಿ ಮನ್ಯಾಗ ಇಟ್ಕೊಂಡಿದ್ನಿ. ಈಗ ಏನೈತಿ ಬ್ಯಾಳೆ ಕುದ್ಸಿನ್ರಿ, ಸಾಂಬಾರ್ ಮಾಡಿ ನಮ್ಮ ಮನೆಯವರು ದೋಸೆ ನಾಷ್ಟ ಹಾಕಿ ಕೊಡ್ಬೇಕಂತ. ಅಯ್ಯಯ್ಯೋ ಫ್ರೆಂಡ್ಸ, ಬಾಯ್ ರೀ, ಬಾಯ್ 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 ಬಾಯ್. ಇಷ್ಟು ಮಸ್ತ್ ಅಕ್ಕವ್ರಿ ಫ್ರೆಂಡ್ಸ ದೋಸೆ. ಸ್ಮೆಲ್ ಕೂಡ ಸಖತ್ ಬರಾಕತ್ತಾವ್ರಿ. ಸ್ವಲ್ಪ ದಮ್ ಹಾಕ್ತೀನಿ ನಮ್ಮ ಮನೆಯವ್ರಿಗೆ. ತೆಳ್ಳ ಹಾಕೊಂಡ್ ಕುಂದ್ರಕ್ ಈಗ ಟೈಮ್ ಇಲ್ಲ ಅವ್ರಿಗೆ, ಅಂದ್ರ ಉಣ್ಣಾಕ ಹೊಟ್ಟೆ ತುಂಬ್ದಾಗ ಹಂಗ ಆಗಲ್ಲ, ತೀರಾ ತೆಳ್ಳಗಾಗನ.
ಇದೊಂದು ದೋಸೆ ಕೊಟ್ಟು ಬರೋಣ ಬರ್ರಿ. ಹ್ಞೂ ಹೆಂಗಾಗಿ ಅಪ್ಪಾಜಿ?
ಮಸ್ತ್ ಕಡಕ್ ಕರಂ ಕುರುಂ ಕರಂ ಕುರುಂ. ಏ ನಂದು ಊಟ.
ಇದು ಮ
ಏ ನಂದು ಕರಂ ಕರಂ ಕುರುಂ.
ಸಾಂಬಾರ್ ಕಸ झाला ಗ ಮಸ್ತ್ಲಾ. ಒಬ್ಬಾಕಿ ತಾಟ್ ಐತ್ರಿ, ಕೊಟ್ಬಿಡ್ತೀನಿ ತಡ್ರಿಪ್ಪ. ಹಾಯ್ ಫ್ರೆಂಡ್ಸ, ಈಗ ಜಳಕ ಆಯ್ತು ನೋಡ್ರಿಪ್ಪ ನಂದು. ಹಾಂ, ಮತ್ತು ಈಗ ಪೂಜೆ ಆಯಿತು. ಟೈಮ್ ನೋಡ್ರಿ ಎಷ್ಟಾಗೈತೆ ಅಂತೇಳಿ, ಉಲ್ಟಾದ್ರೊಳಗೆ ಕಾಣುತ್ತೆ ಇಲ್ಲ ಗೊತ್ತಿಲ್ಲ, ಹನ್ನೆರಡುವರೆ ಆಗಕ್ಕೆ ಬಂದೈತಿ. ಸ್ವಲ್ಪ ಸಜ್ಕನ್ನು ಮಾಡೀನಿ, ಮಕ್ಕಳಿಗೆ ಇಬ್ರಿಗೂ ಉಣ್ಸಕ್ಕೆ ಬರುತ್ತಾ ಅಂತೇಳಿ. ಇವತ್ತು ಶುಕ್ರವಾರ ಐತಿ, ರೊಟ್ಟಿ ಅದೇನು ಮಾಡಂಗಿಲ್ಲ, ಹಾಗಾಗಿ ಅನ್ನನೂ ಕೂಡ ಮಾಡಕ್ಕೆ ನೋಡಲಿಲ್ಲ. ಸಂಜೆನಾಗ ಒಂದು ಸ್ವಲ್ಪ ಏನಾದರೂ ಪಾಲಕ್ ಪಲಾವ ಈ ಥರ ಮಾಡಿದ್ರ ಅಂದ್ಕೊಂಡು ಕೈ ಬಿಟ್ಟೆ ನೋಡ್ರಿ. ಸಜ್ಕ ಮಾಡೀನಿ, ಉಣ್ತಾರೆ ಅವ್ರು. ಹಾಲು ಕಾಶಿ ಕಾಯಕಿಟ್ಟಿನಿ ಸದ್ದ. ಓಂಕಾರ ಮಲ್ಕೊಂಡಿದ್ದ ಎಷ್ಟೊತ್ತಿನ ತನಕ ಬಟ್ಟೆ ತೊಳೆದ್ನಿ, ಆಮೇಲೆ ಎದ್ಬಿಟ್ಟ. ಮತ್ತಲ್ಲಿ ಮುಂದಿನವ್ರ ಮನ್ಯಾಗ ಕೊಟ್ಟು ಕೇಸಿ ಜಳಕ ಮಾಡಿ ದೀಪ ಹಚ್ಚಿ ಕುಂತೇನೆ ನೋಡ್ರಿ. ಹಾಲಂತೂ ಕಾಯಕಿಟ್ಟೀನಿ. ಹೆಂಗೈತ್ರಿಪ್ಪ ನಂದು ಎರಡು ಮಕ್ಕಳ ಜೊತೆಗೆ ರೂಟೀನ ಮತ್ತು ವಿಡಿಯೋ ಕೂಡ ಹೆಂಗೆ ಬರಾಕತ್ತಾವ ಅಂತೇಳಿ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತೊಂದು ಸ್ಪೆಷಲ್ ಶಾಂಪೂದು ಸಿಕ್ತು ನೋಡ್ರಿ ನನಗೆ. ಸ್ಮೆಲ್ ಕೂಡ ಸಖತ್ತೈತಿ. ಅದೇ ಶಾಂಪು ಸಿಗುತ್ತೋ ಏನೋ ಗೊತ್ತಿಲ್ಲ, ಸಿಕ್ತಂದ್ರೆ ನಮ್ಮ ಮನೆಯವ್ರಿಗೆ ಅದೇ ತೊಗೊಂಬಾ ಅಂತ ಹೇಳ್ತೀನಿ. ಕ್ಲಿನಿಕ್ ಪ್ಲಸ್ ಒಳಗನೆ ಅಂದ್ರೆ ಐದು ಪಾಕೆಟ್ ತರ್ಸಿದ್ನಿ, ಹತ್ತು ತರ್ಸಿದ್ನಿ. ಅದ್ರೊಳಗೆ ರಚಿತಾ ನನಗೂ ಐದು ಕೊಡು, ನನ್ನ ಕಡೆನೂ ಇಲ್ಲ ಅಂತಂದ್ಲು. ಅದು ಸರಿ ಅಂದ್ಕೊಂಡು ಆಕಿಗೆ ಶಾಂಪು ನಾನೇ ಶಾಂಪು ತೊಗೊಂಡೀನಿ ರೀ. ಕವರ್ ಚೇಂಜ್ ಇಲ್ಲ, ಏನೂ ಚೇಂಜ್ ಇಲ್ಲ, ಸೇಮ್ ಡಿಟ್ಟು ಒಂದೇ ಥರ ಐತಿ. ಆದ್ರೆ ಏನಪ್ಪ ಶಾಂಪು ಹಾರ ಹಚ್ಕೊಳಕತ್ತೀನಿ ರೀ. ಕ್ರೀಮ್ ಕಲರ್ ಅಂದ್ರೆ ಹೆಡ್ ಆ್ಯಂಡ್ ಶೋಲ್ಡ್ರ್ ಹೆಂಗೆ ಬರುತ್ತೆ ಶಾಂಪು ಆ ಥರ.
ಮತ್ತೆ ಕನ್ಫರ್ಮ್ ಮಾಡ್ಕೊಳಕತ್ತೀನಿ, ಮತ್ತು ಕವರ್ ನೋಡತ್ತೀನಿ, ಕ್ಲಿನಿಕ್ ಪ್ಲಸ್ ಐತಿ. ಐದ್ರೊಳಗೆ ಹರ್ದಿ ನಾನು. ಫಸ್ಟ್ ಹರಿದಿದ್ದನೇ ಆ ಥರ ಬಂತು, ಸೆಕೆಂಡ್ ಹರಿದಿದ್ದು ಸೇಮ್ ನೀಲಿ ಕಲರ್ ಇತ್ತು. ಮತ್ತಂದ್ರೆ ಓದ್ ಏನು ಡಿಫ್ರೆಂಟ್ ಅದ ಇದ್ರೊಳಗೆ ಅಂತ ಓದಿ ನೋಡ್ತೀನಿ ನಾನು. ಬಹುಶಃ ಏನಾರ ಪ್ಯಾಕ್ ಮಾಡಾಗ ಮಿಸ್ಟೇಕ್ ಆಗೈತೆ ಏನೋ ಅಂತೇಳಿ. ಅಂದ್ರೆ ಕವರ್ ಅದೇ ಶಾಂಪು ಪ್ಯಾಕ್ ಮಾಡಮ್ದಾಗ ಏನಾರ ಇದಾಗಿರ್ಬೋದು ಅನ್ನೋ ಅನ್ಕೊಂಡು ಕೇಶಿ ನೋಡಿದೆ ರೀ. ಮತ್ತೇನೈತಿ, ಎಗ್ ಪ್ರೋಟೀನ್ ಅಂತೇಳಿ ಒಂಚೂರು ಚೇಂಜ್ ಇತ್ತು ಗೋಲ್ಡನ್ ಕಲರ್ ಅಕ್ಷರ ಒಳಗೆ. ಸಖತ್ತೈತೆ ನೋಡ್ರಿ. ನಿಮಗೂ ಏನಾದರೂ ಕ್ಲಿನಿಕ್ ಪ್ಲಸ್ ಒಳಗೆ ಆ ಶಾಂಪು ಸಿಕ್ತು ಅಂದ್ರೆ ಬೈ ಚಾನ್ಸ್ ಯೂಸ್ ಮಾಡಿ ನೋಡಿರಿ. ಯೂಸ್ ಮಾಡೋ ಟೈಮ್ದಾಗ, ಸ್ನಾನ ಮಾಡೋ ಟೈಮ್ದಾಗ ಸ್ಮೆಲ್ ಇಷ್ಟು ಚಂದ ಬರುತ್ತಲ್ಲ, ಭಾಳ ಚಂದ ಸ್ಮೆಲ್ ಬರುತ್ತೆ. ಕೂದಲೂ ಕೂಡ ಭಾಳ ಸ್ಮೂತ್ ಆಕ್ಕವು. ಒಣಗಿದ್ದು ನೋಡ್ಬೇಕು ರೀ, ಹಾಂ ಹೆಂಗೆ ಅಕ್ಕಾವ ಅಂತೇಳಿ ಕೇಸಿ. ಬಹುಶಃ ಅದೇ ಶಾಂಪು ಕ್ಲಿನಿಕ್ ಪ್ಲಸ್ ಎಗ್ ಪ್ರೋಟೀನೇ ಸಿಗುತ್ತಾ ಅಂತಂದ್ರೆ ನಾನು ಕೂಡ ಬರೀ ಅದನ್ನೇ ತರಿಸ್ತೀನಿ ನೋಡಿರಿ. ಕ್ಲಿನಿಕ್ ಪ್ಲಸ್ ಒಳಗೆ ಚು ಸ್ವಲ್ಪ ಚೇಂಜ್ ಐತೆ ಅದಷ್ಟೇ. ಸಖತ್ ಅನ್ಸುತ್ತಾ. ವಾವ್, ಬರ್ರಿ ಓಂಕಾರನ್ ಕೊಡಕ್ಕೆ ಬರಕತ್ತಾಳ ಅನ್ಸುತ್ತಾ, ಮಾತಾಡಕತ್ತಾಳ, ಆಕಿನ ದನಿ ಕೇಳಾಕತ್ತೈತಿ ನನಗೂ ಕೂಡ. ನಾನು ಅವ್ರಿಬ್ರಿಗೆ ಮಾಡೀನಿ. ಇವಾಗ ಬಂದ ತಕ್ಷಣನೇ ಊಟ ಮಾಡ್ಸಿದ್ನಿ ಅಂದರೆ ಸ್ವಲ್ಪ ಹೊತ್ತಾಡಿ ಮತ್ತೆ ಎರಡು ಗಂಟೆ ಸುಮಾರಿಗೆ ಅವ್ರು ಮತ್ತೆ ಮಲ್ಕೋತಾರ. ನನಗೇನೈತಿ ದೋಸೆ ಹಿಟ್ಟೈತಿ, ಇನ್ನೊಂದು ಎರಡು ದೋಸೆ ಹಾಕ್ಕೊಂಡೆ ಅಂದ್ರೆ ಸಾಕು ನೋಡ್ರಿಪ್ಪ. ಹಿಂಗೈತೆ ನೋಡ್ರಿ. ಶೇಂಗಾ ಹೊಡಿಬೇಕು ಹೊಡಿಬೇಕು ಅನ್ಕೊಂಡು ಇನ್ನೊಂದು ಈ ಸ್ವಲ್ಪ ಅದಾವು, ಅವಿಷ್ಟು ಹೊಡೆದ್ನಿ ಅಂತಂದ್ರೆ ನೀವಂತ್ರಿ ಏನಿಲ್ಲ, ಒಂದು ಎರಡು ಮೂರು ಸಲ ಬಿಸ್ಲಾಗ ಒಣಗಿಸ್ಕೆ ಫ್ರಿಜ್ನಾಗ ತೆಗೆದಿಟ್ರೆ ಮುಗಿದೋಯ್ತು. ಬಲ್ಲ ಅನ್ಸುತ್ತ. ಕ್ಯಾ ಕರೆ
कुछ भी नहीं, तो नहीं, ऐसा तीनों है ना मस्ती कर रहे हैं।
ರೋ ರೇ?
अवनी रो रही है, खेल रहे हैं।
हाँ वो क्यों रो रहे? ओम अम्मा आ दोनों का बल बहुत दुखता है यार पीछे तो।
<laughs> नहीं, वो खाली मस्ती ऐसा जाता है, खेलते है।
हम्म है किधर गए था?
देख देख,
देख देख किधर गए था बोलते उधर दिखाते है।
हाँ, खेलता है।
बहुत टाइम हुआ था भैया के पास देखे रुका।
मैं गया नहीं, जब तू इधर था नहीं, मैं बाहर जा रही थी दूध लेने को, अवनी को लेके, फिर बाद में मैं रिटर्न आई।
हाँ नहीं देखा मैं, तू गई ना नहीं देखा। हम्म हम्म ಬಾ. ಹಾಯ್ ಫ್ರೆಂಡ್ಸ್, ಬರ್ರಿ. ಈಗ ನಾನು ಲಾಗ ಮತ್ತೆ ಸ್ಟಾರ್ಟ್ ಮಾಡಿದ್ನಿ. ಸಂಜೆ ಟೈಮ್ದಾಗ ಒಮ್ಮೆ ಏಕ್ದಮ್ ಲಾಗನ ಸ್ಟಾರ್ಟ್ ಮಾಡಿದ್ನಿ. ಈಗ ನೋಡ್ರಿ ಇಲ್ಲಿ ಹಾಲು ಕಾಯ್ಕಿಟ್ಟಿನಿ. ಟ್ಯಾನ್ ಟಡಾನ್ ಹಾಲು ಕಾಯ್ಕಿಟ್ಟೇನ್ರಿ. ಇಷ್ಟು ಚಂದ ಪರ್ಫೆಕ್ಟ್ ಕೆಲಸ ಆಗೈತಪ್ಪ ಇವತ್ತ. ಅಂದ್ರೆ ಎಂಟೂವರೆ ಆಗೈತಿ ಟೈಮು. ಓಂಕಾರಂದು ಊಟ ಆಯ್ತು, ಶ್ರೀದು ಊಟ ಆಯ್ತು, ಇಬ್ಬರಿಗೆ ನೀರು ಕುಡಿಸಿದ್ನಿ. ನಮ್ಮ ಶ್ರೀಗೆ ಊಟ ಮಾಡಿಸೋದಕ್ಕಿಂತ ಕಷ್ಟ ನೀರು ಕುಡಿಸೋದು, ಸಿಕ್ಕಾಪಟ್ಟೆ ಕಷ್ಟ ರೀ ನಮ್ಮ ಶ್ರೀ ನೀರು ಕುಡಿಸೋದು. ಕುಡಿಯೋದೇ ವಲ್ಲ, ಯಾಕೋ ಗೊತ್ತಿಲ್ಲ. ಅಲ್ಲಿದ್ದಾಗ ಊರ್ ಕಡೆ ಕೇಳಿ ಕೇಳಿ ಕುಡಿತಿದ್ದ, ಮಮ್ಮಿ ನೀರು ಮಮ್ಮಿ ನೀರು ಅಂತೇಳಿ. ಇಲ್ಲಿ ಒಟ್ಟ ನೀರು ಕುಡಿಯಕ ವಲ್ಲ ಅಂತಂದ್ರೆ ಊಟ ಮಾಡ್ಸಿದ್ರು ನಮ್ಮ ಮನೆಯವ್ರು ಊಟ ಮಾಡ್ಸೋದು ಮಾಡಿಸ್ತಾರೆ, ನೀರು ಕುಡೋದು ಅವ್ರ ಕೈ ಅವ್ರ ಕೈಲಿಂದ ಆಗೋದೇ ಇಲ್ಲಿ ಕುಡಿಸೋದು. ಹಾಗಾಗಿ ನಾನೇ ಕುಡಿಸ್ತೀನಿ. ಆ ಒಂದು ನೀರು ಕುಡಿದೂ ಆಯ್ತು, ಊಟನೂ ಆಯ್ತು, ಭಾಳ ಚಂದ ಪರ್ಫೆಕ್ಟ್ ಕೆಲಸ ಆಗೈತಿ. ಇವಾಗ ಹಾಲು ಕಾಯ್ಕಿಟ್ಟಿನಿ. ಹಾಲು ಯಾಕಪ್ಪ ಅಂತಂದ್ರ ಇವತ್ತ ಶುಕ್ರವಾರ ಏನೋ ಚಪಾತಿನೂ ಮಾಡಿಲ್ಲ, ಮತ್ತು ರೊಟ್ಟಿ ಅಂತೂ ಮೊದಲೇ ಮಾಡಂಗಿಲ್ಲ. ಪಲಾವನ್ನ ಮಾಡೀನಿ, ಪಾಲಕ್ ಹಾಕಿ ಪಲಾವ್ ಮಾಡೀನ್ರಿ.
ಕಾಯಿಪಲ್ಲೆ ಈಗಂತೂ ಸಿಕ್ಕಾಪಟ್ಟೆ ತುಟ್ಟಿ ಆಗೈತಿ. ನಿಮ್ ಕಡೆ ಎಲ್ಲ ಎಲ್ ಅಂದ್ರೆ ಬೇರೆ ಬೇರೆ ಕಡೆ ಇರ್ತಿರ್ಲ, ನಿಮ್ ಕಡೆ ಹೆಂಗದಂತೇಳಿ ಗೊತ್ತಿಲ್ಲ. ಸದ್ಯಕ್ಕ ಗೋವಾದಾಗ ಮಾತ್ರ ಸಿಕ್ಕಾಪಟ್ಟೆ ತುಟ್ಟಿ ಎಲ್ಲ ಪ್ರತಿಯೊಂದನ್ನು. ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ, ಕಾಯಿಪಲ್ಲೆ, ಪಾಲಕ್ ಅಂತೂ ಬಂಗಾರ ಆಗೈತ್ರಿ. ನನಗೆ ಒಟ್ಟ ಸಿಕ್ಕಿದ್ದೇ ಇಲ್ಲ ಇಲ್ಲಿ ಪಾಲಕ್ ಅಂತೇಳಿ. ಈಗ ಸಿಕ್ಕೈತಿ ಐವತ್ತು ರೂಪಾಯಕ್ಕ ಮೂರ್ ಇದ್ದು ಅಂತ. ಅವು ಸಣ್ಣ ಸಣ್ಣ ಅದಾವ್ರಿ ಪೆಂಡಿ. ಮತ್ತ ತಗೊಂಬಂದಾರ ಅವ್ರ. ಬೆಳಗ್ಗೆನು ಪಾಲಕ್ ಹಾಕಿ ಸಾಂಬಾರ್ ಮಾಡಿದ್ನಿ. ಆ ಮತ್ತೇನೈತಿ ಇವಾಗ ಪಾಲಕ್ ಹಾಕಿ ಪಲಾವ್ ಮಾಡೀನಿ, ಕಟ್ ಮಾಡಿ ಹಾಕೇಶಿ. ನಾನು ಕುದಿಸಿ ಫುಲ್ ಮಿಕ್ಸಿ ಮಾಡ್ಕೇಸಿ ಮಾಡ್ಬೇಕಂದಿದ್ನಿ, ಇಲ್ಲ ಟೈಮ್ ಆಗತ್ ಬಿಡ ಆ ಕಡೆ ಅಂತೇಳಿ ಕಟ್ ಮಾಡಿ ಮಾಡೀನಿ. ಸಿ ಹಾ ಬೆಳ್ಳುಳ್ಳಿ ಅಲ್ಲೇ ಇಡಪ್ಪಾಜಿ. ಬೆಳ್ಳುಳ್ಳಿ ತೋರಿಸ್ತೀಯಾ? ತೋರ್ಸು. ಆ ಓ ವಾ ವಾ ವಾ, ಗುಡ್ ಬಾಯ್ ಗುಡ್ ಬಾಯ್. ಪಾಯಸ ಮಾಡ್ಬೇಕಂದೆ ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡು ಶಾವ್ಗೆ ಹಾಕಿ ನಮ್ಮ ಮನೆಯವ್ರು ಉಣ್ತಾರ. ಇವಾಗ ಹಾಲು ಕಾಸಿನಿ, ಏನಾರ ಕರಿಬೇಕನ್ನಂತ ಕೇಳಿದ್ನಿ, ಅವರೆಲ್ಲ ಬ್ಯಾಡ ಅಂತಂದ್ರು. ಏನೈತಿ ಅವರು ಶಾವ್ಗಿನ ಇಲ್ಲಿ ನೋಡ್ರಿ ತೋರಿಸ್ತೀನಂತ. ಶಾವ್ಗಿ ಮಾಡ್ಕೇಸಿ ಬಸ್ತೀನ್ರಿ. ಮಸ್ತ್ ಶಾವ್ಗಿ ಆಗೈತಿ, ಗರಂ ಗರಂ ಹಾಲು ಕಾಸಿನಿ. ತುಪ್ಪ ಕಿಡಿಗೇಡಿ ಮಾಡಿದಿಲ್ಲ ಶ್ರೀ, ಚೆಲ್ಲಿದಿಲ್ಲಲ್ಲ? ಹಾ ಕಿಡಿಗೇಡಿ ಕಿಟ್ಟ ನನ್ನ ಮಗ ಮಾತು ಮಾತಾಡೋದ್ರಾಗ ಏನಾರ ಒಂದು ಇದನ್ ಮಾಡಿಟ್ಬಿಡ್ತಾನ. ಬರೀ ಪಾಲಕ್ ಪಲಾವ್ ಮಾಡೀನಿ, ತೋರಿಸ್ತೀನಂತ. ಪುಷ್ ಆಮಿ ಪುಷ್ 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 ತಿಂತಾನಂತ್ರಿ ನಮ್ಮ ಓ ಶ್ರೀ. ಬಾ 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 ಹೆಂಗ್ ಬರತ್ ನೋಡ್ರಿ ಇವಾಗ ಒಗಿ ಹವ್ವ. ನಾ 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 ನಾ. ಉಣ್ಬಿಡ್ತೀಯಲ್ಲ ಅಪ್ಪು ಈಗ? ಅಲ್ಲ ಏನಾರ ಕರೀಲಾ? ಹ್ಞೂ ಬೇಡ, ನನಗೂ ಬ್ಯಾಸರಿ ಅವು ತೆಗದಿಸದ್ ಕರ್ಯಾಕ. ನಂಗೆ ಹೊಟ್ಟಿ ಭಾಳ ಹಸಿವಾಗೈತಿ. ಈಗ ಇಬ್ರು ಪೂರ್ತಿಯಾಗಿ ಇದನ್ನ ಮಾಡ್ಯಾರ. ಓಂಕಾರನ ನಿದ್ದಿಗೆ ಬಂದಾನ. ಈಗ ನಾ ಉಣ್ಣಾಕ ಕುಂತ್ನಂದ್ರ ನನಗೆ ಒಟ್ಟ ಡಿಸ್ಟರ್ಬೆನ್ಸ್ ಆಗ್ಬಾರ್ದ್ರಿ ಊಟ ಮಾಡೋ ಮುಂದಾಗ. ಅದಕ್ಕೆ ನಮ್ಮ ಮನೆಯವ್ರು ಉಂಡ್ರ ಅಂದ್ರೆ ಅಲ್ಲಿ ತನ ಓಂಕಾರ ಹಾಲು ಕುಡ್ಸ್ಕೋತ ಕುಂತ್ರ ಅವನು ಮಲ್ಕೋತಾನ. ಭಾಳ ಚಂದ ಆಗೈತ್ರಿ. ತುಪ್ಪ ತೆಗಿತೀನಿ ತಡ್ರಿ, ಚೂರೇ ಚೂರು ಟೇಸ್ಟ್ ಮಾಡಿ ನೋಡ್ತೀನಿ ತಡ್ರಿ. ನನಗೆ ಪಲಾವ್ ಅಂದ್ರೆ ಭಾಳ ಇಷ್ಟ. ವಾವ್, ಬರೇ ಕಾಯಿಪಲ್ಲೆ ಹಾಕೀನಿ, ಬೀನ್ಸ ಕ್ಯಾರೆಟ ಇವೆಲ್ಲ ಹಾಕೀನಿ. ಮಸಾಲ ಅಂತೇನು ಹಾಕಿಲ್ರಿ ಜಾಸ್ತಿ. ವಾವ್, ತುಪ್ಪ ಮಸ್ತ್ ತುಪ್ಪ, ಸ್ಮೆಲ್ಲನ್ನು ಸಖತ್ತೈತಿ. ಎರಡು ಸಲ ಕಾಸಿದ್ದೆ ರೀ. ನಾ ಬರಮ್ದಾಗ ದೀಡ್ ಕಿಲೋ ಬೆಣ್ಣೆ ತೊಗೊಂಬಂದಿದ್ನಿ. ಒಂದು ಕಿಲೋ ಬೆಣ್ಣೆ ಅಷ್ಟು ಮಮ್ಮಿ ಕಾಸಿದ್ಲು. ಅದನ್ನ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ವಿ. ಇವಾಗ ಒಂದು ಚೂರು ಹೊರ ಇಷ್ಟು ದಿನ ಹೊರಗೆ ಇಟ್ಟಿದ್ನಿ, ಅದನ್ನ ಪಲಾವ್ಗೆ ಅದಕ್ಕೆ ಇದಕ್ಕೆ ಯೂಸ್ ಮಾಡ್ತೀನಿ. ಇದನ್ನ ಊರಿಗೆ ಹೋಗೋ ಟೈಮ್ದಾಗ ಅರ್ಧ ಕಿಲೋ ಬೆಣ್ಣೆ ಏನು ತೆಗೆದಿದ್ವಲ್ರಿ, ಅದನ್ನ ಏನೈತಿ ಮತ್ತೆ ಊರಿಗೆ ಹೋಗೋ ಟೈಮ್ದಾಗ ಮಮ್ಮಿ ಕಾಸಿಟ್ಟೋಗಿದ್ಲ.
ಇದನ್ನ ಫ್ರಿಜ್ನಾಗ ಕಾಸಿನ ಗುಟ್ಟೆನ ಏನು ಡಬ್ಬಿಗೆ ಹಾಕಿದ್ನಲ್ಲ, ಡಬ್ಬಿ ಸಮೇತ ನಾನು ಫ್ರಿಜ್ನಾಗ ಇಟ್ಟಿದ್ನಿ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ತುಪ್ಪ. ಈಗ ಅವ್ರು ಊಟ ಮಾಡ್ಲಿರಿಪ್ಪ, ನಾನು ಕೂಡ ಒಮ್ಮನ್ ಹೊತ್ಕೊಂಡು ಕುಂದಿರ್ತೀನಿ. ಅಂದ್ರೆ ಅವರು ಬಗನ ಮುಕ್ಕೊಂಡ್ರೆ ಬೇಸಿ, ಮಕ್ಕೊಳ್ಲಿಕ್ಕಂದ್ರೆ ಇಬ್ಬರನ್ನ ಕರ್ಕೊಂಡು ಒಂದು ಸ್ವಲ್ಪ ಹೊತ್ತು ಹೊರಗಡೆ ಹೋದಾಗ ನಾನು ಊಟ ಮಾಡ್ತೀನಂತ.
हाय कर श्री, हाय कर, हाय कर श्री, इधर देख, इधर देख श्री, हाँ श्री, श्री बाईल, श्री, श्री, ಸಾವಕಾಶ ಗಾಡಿ ಬಂದ್, ಗಾಡಿ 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 ಅದಿ ಸರಿ ಅದಿ. ಓಯ್ ಗಾಡಿ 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 ಓದಿ ಓದಿ ಓದಿ. ಹಾ ಹೋ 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 ಗಾಡಿ ಗಾಡಿ. ಶ್ರೀ ಗಾಡಿ ಬಾ, ಈ ಕಡೆ ಬಾ, ಗಾಡಿ ಬಂದು. ಓದಿ ಓದಿ, ಅಲ್ಲಿಡು ಅಲ್ಲಿಡು. ಓದಿ ಶ್ರೀ, ಓದಿ ಓದಿ ಓದಿ. ಹಾ ಗುಡ್ ಬಾಯ್. ಹೊಡಿ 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 ಶ್ರೀ, ಹೊಡಿ ಹೊಡಿ ಹೊಡಿ. ಕೊಡು, ಹೋಗಿ ಹೋಗಿ ಅಲ್ಲಿ ಹೊಡಿ. ಹೇಳು.
ये तनु मोबाइल
ಏ ಸಾಕ ಸಾಕ. ಇಲ್ಲಿ ಇಲ್ಲಿ ಎರಡು ಸರಿ ಸರಿ, ಅಲ್ಲಿ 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 ಓದಿ ಓದಿ ಓದಿ. ಹಾಂ, ಅಲ್ಲಿ ತಂಗಿ ತಂಗಿ ಕೊಡು, ತಂಗಿ ಕೊಡು.
ನೀನು ಹೋಗಂತ ಹೋಗ ಒಳಗ. ಓಮು ಓಮು. ಫ್ರೆಂಡ್ಸ್ ನೋಡ್ರಿ, ನಮ್ಮ ಓಂಕಾರ ಇಷ್ಟೊತ್ತಿರ್ತಾನೆ ಎಷ್ಟು ಮಸ್ತ್ ಮಕ್ಕೊಂಡಿದ್ದ. ಅವ್ರು ಬರೋತ್ತಿಗೆ ಹಾಸಿಗೆ ಹಸಿನಿ ಯಾ ನಮ್ನಿ ಮಾಡಿದ್ರ ನೋಡ್ರಿ. ಆ ಏನ್ ಶ್ರೀ ಎಬ್ಸಿದ್ರಿ ಫ್ರೆಂಡ್ಸ, ಮಕ್ಕೊಂಡಿದ್ದ ಓಂಕಾರ ಎದ್ದ ತಕ್ಷಣ ಅದು ಮಾರಿ ಮುಂದಿತ್ತಲ್ಲ, ಇಷ್ಟು ಪಾಸಿಟಿವಿಟಿ ತೋರಿಸ್ತಾನ ನಮ್ಮ ಓಮ. ಮಗ ನಮ್ ಶ್ರೀ ಆಗಿದ್ರೆ ನಿದ್ದೆ ಒಣಗ ಎದ್ನದ ಈ ಅಂತಿದ್ನು. ನಮ್ಮ ಓಮ್ ಎದ್ದ ತಕ್ಷಣ ನೋಡ್ರಿ ಅದು ಮಕ್ಕದ ಮ್ಯಾಗ ಬಿದ್ದತ್ಲ ಆಡಕತ್ಬಿಟ್ಟ. ಓಮು ಓಮು ಎಲ್ಲ ಬಂಗಾರ. ಏಯ್ ಓಪ ಖುಷಿ ನೋಡ್ರಿ ಅವ್ರಿಗೆ, ಖುಷಿ ಖುಷಿ. ಆ? I I ಸಿರಿ ನೋಡ್ರಿ, ನಮ್ ಸಿರಿ ನೋಡ್ರಿ ಇಲ್ಲಿ. ಏ ನಮ್ ಸಿರಿ ನೋಡ್ರಿ. ಓಮ ಗುಂಡಾರಿ ಒಳಗ್ ಹೋಗೋದಾಗಲ್ಲ ಓಮಗ. ಈಗ ಮಂತ್ರದಲ್ಲಾಗ ಆಟ ಆಡೋರು ಸುಮ್ಮ ಒಕ್ಕೋತಾರ ರೀ. ಏ ಅಪ್ಪ ಶೂನ್ಯ ಪರಮಾತ್ಮ. ಆ ಓಮ ಬಾ ಅಂತ ಬಾ. ಓ ಓ
ಹ್ಞೂ
I I Siri hi ಮಾಡ ಹಂಗೆ. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಅನ್. ಹ್ಮ್ ಹಾಯ್ ಫ್ರೆಂಡ್ಸ್ ಅನ್. ಬರ್ರಿ ಮನ್ಸರ್ನಾಗ ಅನ್.
नाही बरोबर मंत्र
ಕರೆನ ರೀ, ಬಾಂಡ ತಿಕ್ಕಕತ್ತಿದ್ನಿ ಬಿಗ್ ಬಾಸ್ ನೋಡಾಕ. ಅಡ್ವರ್ಟೈಸ್ ಬಂದಾಗ ಒಮ್ಮೆ ಬಾಂಡೆ ತಿಕ್ಕಕ್ ಹೋಗುದು, ಆಮೇಲೆ ಕುಂದ್ರುದು ಇದನ್ನ ಮಾಡಾಕತ್ತೀನಿ.
ಶ್ರೀ ಹರಿತಾ.
ರಾಗಿ ಸೋಸಿನ್ರಿ, ಅದನ್ನ ಅದನ್ನ ಅರ್ಧಂಬರ್ಧ ಸೋಸ್ ಬನ್ನಿ. ಇವ್ರು ಬರಲ್ತಿಗೆ ಹಾಸಿಗೆ ಹಸಿದ್ರತ್ತಂತ ಹಾಸಿ ಓಂಕಾರ ಚಾಪೆ ಮೇಲೆ ಮಕ್ಕೊಂಡಿದ್ದ, ಅವ್ನ್ ಎತ್ತಿಸನೇ ಹಾಕಿದ್ದಿಲ್ಲ ನಾನು. ಯಾ ಮತ್ತೆ ಎಬ್ಸಿದ್ರಾಗ ಎದ್ದು ಎಲ್ಲಿ ಇದನ್ ಮಾಡ್ಲಿ, ಬಾಂಡೆ ಆಗ್ಲಿ ತಡಿ ಅಂತೇಳಿ. ಆ ಬಂದಾನಲ್ಲ ಒಳಗ ಅದಾನವ ಈಗ. ಹೊರಗ್ ಬರ್ತೀಯ ಗುಂಡಾರಿ? ಸಿರಿ ಓಮ ಈ ನಮ್ನೆ ಕೌದಿ ಮಾಡ್ತಾರ್ರಿ ದಿನ. ಇದು ಹಂಗಾದ್ರ ಬರೀ ಗಟ್ಟಿ ಕೌದಿ ಆದ್ರೆ ಏನೂ ಸರಿಯಂಗಿಲ್ಲ. ಈ ಜರ್ದಾಳೆ ಒಂದ್ ಹಾಕಿರ್ತೀನಲ್ರಿ, ಹಂಗಾಗಿ ಹಿಂದ ಮುಂದ ಸರಿತಾವ ಅವು. ಓಮು ಒಬ್ಬನೇ ಅದಿ ನೀನ್ ಒಳಗ.
ನಮ್ ಶ್ರೀ ಶ್ರೀ ಎಷ್ಟು ಕಿಡಿಗೇಡಿ, ಯಪ್ಪ ಯಪ್ಪ ಯಪ್ಪ, ಎಲ್ಲಿ ಸಿಗ್ಲಿಕ್ಕಿಲ್ರಿ ಹುಡುಗೇಡಿದ್ರು. ಹಾ, ಡ್ಯಾನ್ಸ್ ಮಾಡನ್ರ ಎಲ್ಲರೂ ಒಳಗ. ಹಾ, ಎದ್ದು ಎದ್ದು. Three start. ಆಹಾ ಟಮಾಟರ್ ಬಡಿ ಮಜದಾರ್, ಓಹೋ ಟಮಾಟರ್ ಬಡಿ ಮಜದಾರ್, ವಾವ್ ಟಮಾಟರ್ ಬಡಿ ಮಜದಾರ್, ಓಹೋ ಟಮಾಟರ್ ಬಡಿ ಮಜದಾರ್. एक दिन उसको चींटी ने काटा, हाथी को मुंडा वाह।
ಹಾತಿ ಕುಮಾರದ.
एक टमाटर बड़ी मजेदार, दो टमाटर बड़ी मजेदार, तीन टमाटर बड़ी मजेदार, फोर टमाटर बड़ी मजेदार। ಓಮು ನಗೋ ಸ್ಟೈಲ್ ನೋಡಲ್ಲಿ. ಅಯ್ಯೋ ಕುರ್ಚನ ಬಿತ್ರಿ ಅಲ್ಲಿ ಕಟ್ಟಿದ್ದ ಮಂತ್ರದಲ್ಲಿ ಕಟ್ಟಿದ ಕುರ್ಚನ ಬಿತ್ತ ಕೀ ಓಮ ಅಯ್ಯೋ ಅಯ್ಯೋ. ಮಕ್ಕಳ ಜೊತೆಗೆ ಪ್ರತಿಯೊಂದು ಕ್ಷಣನೂ ಅನುಭವಿಸ್ಬೇಕಂತಾರಲ್ಲ, ಸುಳ್ಳಲ್ಲ. ನಂದು ಯೂಟ್ಯೂಬ ಪೇಮೆಂಟು ಅದು ಇದು ಎಲ್ಲ ಒಂದ್ ಸೈಡಿಗೆ ಇಟ್ರ ಒಳಗಾಕ್ಲ ಎಲ್ಲ ಸೈಡಿಗೆ ಇಟ್ರು ರೀ, ಇದು ಏನ್ ಖುಷಿ ಈ ಮೂಮೆಂಟ. ನಾಳೆ ನಾನು ಒಂದು ಟೈಮ್ದಾಗ ಬಿಟ್ಟು ಕುಂತು ನೋಡ್ತೀನಪ್ಪ ಅಂತಂದ್ರ ಅದನ್ನ ನಾವು ಇದನ್ನ ಸವಿತಿ, ಇದನ್ನ ಅನುಭವಿಸ್ತೀವಿ, ಅದನ್ನ ನೋಡ್ ಸವಿತೀವಿ ಅಂತಾರಲ್ರಿ, ಸುಳ್ಳಲ್ಲ. ನನಗೂ ಕೂಡ ಅದ ಈಗ ನೋಡ್ರಿ, ನಮ್ಮ ಶ್ರೀ ಈಗ ಒಂಬತ್ತು ತಿಂಗಳಲ್ಲಿಂದ ಹಿಡಿದು ನಾನು ಲಾಗ್ ಸ್ಟಾರ್ಟ್ ಮಾಡಿದ್ನಿ. ಪ್ರತಿಯೊಂದು ನಮ್ಮ ಶ್ರೀ ಸದ್ದ ನಮ್ಮ ಸೈತಾಕನ್ ಲಾಗ್ದಾಗ ಹುಡುಕಿಡಿದ್ರ ಹೆಸರಿಡು ವಿಡಿಯೋ ಸಿಗ್ಬೋದು, ಸಣ್ಣ ಇದ್ದಾಗಿನ ವಿಡಿಯೋ ಸಿಗ್ತಾವ, ಎಲ್ಲ ಭಾಳ ಚಂದ ಅನಿಸ್ತಾವ. ಹ್ಮ್ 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 ನೀವು ಕೂಡ ಪ್ರತಿಯೊಬ್ಬರನ್ನು ಇದು ಯೂಟ್ಯೂಬ್ ಅಂತಲ್ಲ, ಯಾವ್ದಾದ್ರು ನಾವು ಮೆಮ್ರಿ ಒಳಗೆ ಹಾಕೋತಿರೋ, ಲ್ಯಾಪ್ಟಾಪ್ದಾಗ ಹಾಕ್ತಿರೋ, ಏನ್ ಮಾಡ್ತಿರೋ ಗೊತ್ತಿಲ್ಲ, ಪ್ರತಿಯೊಂದ್ ಮಕ್ಕಳ ಜೊತೆಗೆ ಒಂದು ಪ್ರ ಒಂದು ಮೂಮೆಂಟ್ ಅನ್ನೋದನ್ನ ಸೇವ್ ಮಾಡಿ ಇಟ್ಕೋರಿ. ನಾಳೆ ಒಂದ್ ಟೈಮ್ದಾಗ ಕುಂತ್ ನೋಡಕ ಭಾಳ ಚಂದ ಅನ್ಸುತ್ತ. ಇನ್ನೊಂದ್ಸಲ ಹೇಳ್ತೀನಿ, ಇದನ್ನ ಅನುಭವಿಸ್ತೀವಿ, ನಾಳೆ ಅದನ್ನ ಕುಂತು ನೋಡಿ ಸವಿತೀವಿ, ಸುಳ್ಳಲ್ಲ. ನನ್ ಮಾತು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ. ಈಗ ಅರ್ಧಂಬರ್ಧ ಬಂಡೆ ತಿಕ್ ಬಂದಿನ್ರಿ, ಹೋಗಿ ಬಂಡೆ ತಿಕ್ ಬರ್ತೀನಿ ಅಂತ. ಮತ್ತೆ ಬಾಯ್ ಶ್ರೀ, ಬಾಯ್ ಮಾಡ್ರಿ. ಓಂ ಟಾಟಾ ಕರ. ಟಾಟಾ. ಏ ಗೋವಾಯ ಗೋವಾಯ. ಟೈಮ್ ತೋರ್ಸಲ್ಲ ಎಷ್ಟಾಗೈತಂತ. ಪೌಣೆ ಹನ್ನೊಂದು ಆಯ್ತ್ರಿ. ಈ ನಮ್ನಿ ಆಟ ಆಡತ್ತಾರ ನನ್ನ ಮಕ್ಳು. ಅಲ್ಲೇ ಬೀಳುತ್ತ. ಓಕೆ ರೀ, ಬಾಯ್ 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 ಬಾಯ್.
ಹಾಯ್ ಫ್ರೆಂಡ್ಸ್, ನಾನು ನೋಡ್ರಿ ನಿಮ್ಗೆ ಏನೋ ಒಂದು ವಿಶೇಷವಾಗಿರೋ ವಸ್ತುನ ತೋರಿಸ್ತೀನಿ. ಏನ ಅಂತಂದ್ರ ಠಾನ್ ಟಡಾ, ಕ್ಲಿನಿಕ್ ಪ್ಲಸ್ ಎಗ್ ಪ್ರೋಟೀನ್. ಕಾಣತ್ತ ಅಕ್ಷರ?
ಉಲ್ಟಾ.
ಉಲ್ಟಾ ಕಾಣತ್ತಾನು?
ಹ್ಞೂ
ಅಯ್ಯೋ ದೇವ. ಹಾ, ಹಿಂಗ ಹಿಂಗ ಕಾಣತ್ಲ ಎಗ್ ಪ್ರೋಟೀನ್.
ಹ್ಞೂ ಹ್ಞೂ
ತಡಿ ಪುಟ್ಟ, ನಿನಗೆ ಕೊಡ್ತೀನಿ. ಹ್ಮ್ ಎಗ್ ಪ್ರೋಟೀನ್ ಅಂತೇಳಿ ಇದೇ ಕ್ಲಿನಿಕ್ ಪ್ಲಸ್ ರೀ. ನಾನು ಒಂಥರ ಇಲ್ಲಿ ಎಗ್ ತತ್ತಿ ಕಾಣತ್ ನೋಡ್ರಿ ಇಲ್ಲಿ, ಎಗ್ ಪ್ರೋಟೀನ್
ಎಗ್ ಎಗ್ಗತ್ತತ್ತಿ. ಹ್ಞೂ ಹ್ಞೂ
ಅದು ಅದು ಬಂತಂದ್ರ ಖರೇನ ನೀವು ಕೂಡ ಯೂಸ್ ಮಾಡ್ಕೋರಿ. ಅದು ಸಪ್ರೇಟ್ ಶಾಂಪೂ ಇಲ್ಲ. ನಾವು ಕ್ಲಿನಿಕ್ ಪ್ಲಸ್ ಏನ್ ತಗೋತಿಲ್ಲ ಅದ್ರೊಳಗ ಮಧ್ಯ ಮಧ್ಯ ಒಂದೊಂದು ಯಾವಾಗಾರ ಬಂದಿರ್ತಾವು. ನಾ ಹತ್ತರೊಳಗ ಮೂರ್ ಬಂದವು, ರಚಿತಾಗ ಎರಡು ಬಂದವು, ನನಗೆ ಒಂದ್ ಬಂದವು. ತಗೊಂಡಕ್ಕೆ ನಾನು ಆಕಿಗೆ ಐದು ಕೊಡ್ತೀನಿ. ಸೇಮ್, ಆದ್ರೆ ಎಗ್ ಪ್ರೋಟೀನ್ ಅನ್ನೋದು ಅಷ್ಟೇ ಚೇಂಜ್ ಇರ್ತೈತಿ, ಒಳಗೆ ಶಾಂಪೂ ಕಲರ್ ಚೇಂಜ್ ಇರುತ್ತೆ, ಗೊತ್ತಾಗಂಗಿಲ್ಲ. ಯಾರಾದ್ರೂ ಇನ್ನೊಂದ್ಸಲ ಯೂಸ್ ಮಾಡತ್ತಿದವರು ನೋಡ್ಕೋರಿ. ಇನ್ನೊಂದ್ಸಲ ನಾನು ಚೆಕ್ ಮಾಡ್ಕೊಂಡು ತಗೋತೀನಿ. ಹತ್ತರೊಳಗ ಮೂರು ಬಂದವು, ಎರಡು ಅಕ್ಕಿಗೆ ಹೋಗಿ ಒಂದಷ್ಟೇ ನನಗೆ ಬಂದಿತ್ತ. ನಾನು ಜಳಕ ಮಾಡಿ ಯೂಸ್ ಮಾಡಮ್ದಾಗ ಬಂದಿತ್ತಂತ ಹೇಳಿದೆ. ಆ ಥರ ನೋಡ್ರಿ, ಮಸ್ತ್ ಅಂದ್ರೆ ಇಷ್ಟು ಮಸ್ತ್ ಸ್ಮೆಲ್ ಐತಿ, ಭಾಳ ಚಂದ ಐತಿ. ಯಾವ ಶಾಂಪೂದೊಳಗೂ ನಾ ಈ ಥರ ಸ್ಮೆಲ್ ನೋಡಿಲ್ಲ ನೋಡ್ರಿ. ನಾ ಅಡ್ವರ್ಟೈಸ್ಮೆಂಟ್ ಮಾಡ್ದಂಗೆ ಅನಿಸ್ತು. ಹೀರೋಣಿಯರೆಲ್ಲರೂ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ, ಅವ್ರಿಗೆ ಪೇಮೆಂಟ್ ಇರ್ತದೆ. ನನಗೇನು ಪೇಮೆಂಟ್ ಏನೇ ಏನೂ ಇಲ್ಲ ನೋಡ್ರಿ. ಅವ್ರ ಕ್ಲಿನಿಕ್ ಪ್ಲಸ್ ಅವ್ರ ಕಂಪ್ನಿಯವರು. ನೀವು ನನ್ನ ವಿಡಿಯೋ ನೋಡಕತ್ತಿದ್ರಿ ಅಂತಂದ್ರೆ ದಯವಿಟ್ಟು ನಾನು ಇದನ್ನ ನಿಮ್ಮ ಪ್ರಾಡಕ್ಟ್ ಹಾಕ್ರಿ, ಕ್ಲಿನಿಕ್ ಪ್ಲಸ್ನ ಅಡ್ವರ್ಟೈಸ್ಮೆಂಟ್ ಮಾಡೀನಿ ನನ್ನ ಯೂಟ್ಯೂಬ್ ಚಾನಲ್ದೊಳಗೆ, ಪೇಮೆಂಟ್ ಹಾಕ್ರಿ. ಓಕೆ, ನೋಡೋಕೆ ನೋಡ್ರಿ ನೀವು. ನಂಗೆ ಇಷ್ಟ ಆಯ್ತು, ಅದಕ್ಕೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೆ, ಮತ್ತೇನಿಲ್ಲ ನೋಡ್ರಿ. ಟೈಮ್ ಭಾಳ ಆಗೈತಿ, ಇಬ್ರು ಮಲ್ಕೊಳಕ್ತಾ ಇರಲಿಲ್ಲ. ಕರೆಂಟ್ ಬಂದ್ ಮಾಡಿದ್ನಿ ಅಂತಂದ್ರೆ ಬಿಗ್ ಬಾಸ್ ಲಾಸ್ಟ್ ಒಂದು ಎಪಿಸೋಡ್ ಐತಿ, ನಮ್ಮ ಮನೆಯವ್ರು ಬೈತಾರ ನನಗೆ ನೋಡಕತ್ರ. ನಾಳೆ ಮನ್ಯಾಗ ಇರ್ತಿ ಅದನ್ನ ನೋಡಕ್ಕಾಗತ್ತಾ ಅಂತೇಳಿ. ನೋಡಕ್ ಆಗಂಗಿಲ್ರಿ ಮನ್ಯಾಗ, ಅದು ನಾಲ್ಕು ಗಂಟೆಗೆ ಹತ್ತತ್ತ. ಓಮು ತಟ ಮಾಡು. ಈಗ ನಾವು ಲೈಟ್ ತೆಗೆದು ಮುಖ ಮಲ್ಕೊಳತನ ಅವ್ರು ಯಾರು ಮಕ್ಕೊಳಂಗಿಲ್ಲ. ಈಗ ನಾವು ಲೈಟ್ ತೆಗೆದು ಮಲ್ಕೊಳತನೂ ಅವ್ರು ಯಾರು ಮಲ್ಕೊಳಂಗಿಲ್ರಿ. ಹಾಗಾಗಿ ಈಗ ನಾನು ಲೈಟ್ ತೆಗೆದು ಮಲ್ಕೋತೀವಂತ ಇವತ್ತು ನನ್ನ ವಿಡಿಯೋಕ ಬಾಯ್ ಹೇಳ್ಬೇಕು ಅನ್ಕೊಂಡು ಬಾಯ್ ಹೇಳಕತ್ತೀನಿ. ದಯವಿಟ್ಟು ನನ್ನ ವಿಡಿಯೋಕ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಕತ್ತಿದ್ರೆ ನಮ್ಮ ಓಮನ್ ಕಡೆಯಿಂದ ಒಂದು ಹಾಯ್ ಹಾಯ್ ಬಾಯ್ ರೀ.